ಮತ್ತೇನಾದ್ರು ಇದೆಯಾ ಕೇಳಕ್ಕೆ? ಯಾವ ಮಾತೆತ್ತಿದ್ರೆ ಯಾವುದೋ ಒಂದು ಸ್ವಾಮೀಜಿ ಇಟ್ಕೊಂಡು ಕುತ್ಕೊಳ್ಬೇಡಿ. ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀನಿ, ನನಗೆ ಗೊತ್ತಿದೆ, ನನಗೆ ಕಾನೂನು ಗೊತ್ತಿದೆ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕಾನೂನು ಸತ್ತಿಲ್ಲ, ಕಾನೂನು ಇದೆ. ಕಾನೂನು ಯಾವತ್ತೂ ಕೂಡ ನನಗೆ ರಕ್ಷಣೆ ಮಾಡಿದೆ ಅನ್ನೋದು ಗೊತ್ತಿದೆ. ಕಾನೂನು ರಕ್ಷಣೆ ತಗೊಳ್ಳೋದು ನನಗೆ ಗೊತ್ತಿದೆ. ನಾವು ಬೇರೆಯವ್ರ ಥರ ಹೋಗ್ಬಿಟ್ಟು ಒಳಗೆ ಹೋಗಿ ಹೊರಗಡೆ ಬರೋದು ಕೆಲಸನ ಮಾಡಿಲ್ಲ ನಾನು.
ಅಲ್ಲ ಸರ್, ಇದು ಈ ವಿಚಾರ ಇಷ್ಟೊಂದು ಬಂದಿದೆಯಲ್ಲ, ಏನ್ ಅಲ್ಲ ಅಲ್ಲ ಅಲ್ಲ,
ಯಾರು ನಾನೆಲ್ಲಿ? ನೀವು ಒಂದು ನಿಮಿಷ ನನಗೆ ಕೇಳಿದ್ರ ನೀವು? ಒಂದು ನಿಮಿಷ ನನಗೆ ಕೇಳಿದ್ರ?
ಅದೇ ಸರ್, ಅಲ್ಲಿ ಈಗ ಕೇಳ್ತಾ ಇದೀವಿ,
ಒಂದು ನಿಮಿಷ ನಾನು ಯಾಕೆ ಹೇಳ್ಬೇಕ್ರಿ ನಿಮಗೆ?
ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಟ್ರೆ
ನೀವಲ್ಲ ಒಂದು ನಿಮಿಷ, ನೀವು ಕ್ಲಾರಿಫಿಕೇಶನ್ ತಗೊಳ್ಳಿ. ನೀವು ಹುಡುಕದವ್ರು ನೀವು ತಾನೇ, ಮಾಧ್ಯಮದವ್ರು ನಿಮಗೂ ಕೂಡ, ನಿಮಗೂ ಕೆಲಸ ಇದೆ. ನೀವು ಹೋಗಿ ಕೆದಕಿ, ಹೋಗಿ ಕುತ್ಕಿ, ಇವತ್ತು ಏನಾಗಿದೆ ಅನ್ನೋದನ್ನ ನೋಡಿ, ಹೋಗಿ ಹೋಗಿ ಸುತ್ತಿ. Go and do your job. ಯಾವಾಗಲೂ ಅಷ್ಟೇ, ಏನಾದ್ರು ಕೇಳ್ಬೇಕಾರೆ ಕರೆಕ್ಟಾಗಿ ತಿಳ್ಕೊಳ್ಳಿ. ಒಂದು ಕಡೆಗೆ ಯಾವನ ಹುಚ್ಚ ಹೇಳ್ತಾನೆ ಅಂತ ಹೇಳಿದ್ರೆ, ಯಾರು ಹುಚ್ಚರು ಟೋಲ್ ಮಾಡಿದಾರಲ್ಲ, ಟ್ವೀಟ್ ಮಾಡಿದಾರಲ್ಲ, ಫಸ್ಟ್ ಅವ್ರ ತಟ್ಟೆಯಲ್ಲಿ ಎಷ್ಟು ಹೆಗಣ ಇದೆ ಅಂತ ನೋಡ್ಕೊಳ್ರಿ. ಯಾರು ಚಿಕ್ಕ ಚೋಟ ಸಿಗ್ನೇಚರ್ ಮಾಡಿ ಯಾರನ್ನು ಒಳಗೆ ಕಳಿಸಿದ್ರು ಅಂತೇಳಿ ಇದೇ ಜಿಲ್ಲೆಯಿಂದ ಬೇಕಾದಷ್ಟು ಜನರಿಗೆ ಗೊತ್ತಿದೆ. ಅದನ್ನ ನಾಡಿದ್ದು ಮಾತಾಡ್ತೀನಿ ನಿಮಗೆ.
ಸರ್. ಹಂಗಲ್ಲ ಸರ್, ಒಂದು ಆರೋಪ ಅಲ್ಲ, ಆರೋಪ ಬಂದಾಗ ಒಂದು ಕ್ಲಾರಿಫಿಕೇಶನ್
ಅಲ್ಲ, ಒಂದು ನಿಮಿಷ, ಆರೋಪನ ಯಾರು? ಒಂದು ನಿಮಿಷ, ಆರೋಪ ಎಲ್ಲಿದೆ ರೀ? ಎಲ್ಲಿದೆ ನಿಮ್ಗೆ ಗೊತ್ತಾ? ನಿಮಗೆ ಮಾಹಿತಿ? ಆಸ್ I am talking ನಾವು, ನೀವು ಮಾಹಿತಿ ನಿಮ್ಮ ಹತ್ರ ಅಪ್ಡೇಟ್ ಇದೆಯಾ? ನಿಮ್ಮ ಹತ್ರ ಇಲ್ಲ ತಾನೆ? ಮತ್ತೆ ಕೇಳಬೇಡಿ ಆ ಪ್ರಶ್ನೆನ. ಫಸ್ಟ್ ಹೋಗಿ ಹುಡುಕಿ ನೀವು.
ಅಲ್ಲ, ಅದು ನೀವೇ
ನಿಮಗೆ ಮಾಹಿತಿ ಕೊರತೆ ಇದೆ, ನಿಮಗೆ ಉತ್ತರ ಕೊಡಕ್ಕೆ ನಾನು ಬಂದಿಲ್ಲ ಇಲ್ಲಿ. ನೀವು ಹುಡುಕಿ, ನೀವು ಹಾಕಿದ್ರಲ್ಲ ಇವತ್ತು ಹುಡುಕಿ, ನೀವು ಹುಡುಕಿ. ಈ ದೇಶದಲ್ಲಿ ಕಾನೂನು ಸತ್ತಿಲ್ಲ, ಜಸ್ಟಿಸು ಯಾವಾಗಲೂ ಇರ್ತದೆ, ಜಸ್ಟಿಸ್ ಇರ್ತದೆ, ಜಸ್ಟಿಸ್ ಇದೆ. ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಕುತ್ಕೊಂಡು ಕೆದಕಿ, ಅವರಂತೂ ರಾಡಿ ಆ BJPಯವರು. ಅವ್ರ ನಾಲ್ಕು ಜನರಿಗೆ ಒಂದು ಕೆಲಸ ಮಾಡೋದು ಗೊತ್ತು, ಯೋಗ್ಯತೆ ಇಲ್ಲ ಅವರಿಗೆ. ಕುತ್ಕೊಂಡು ಟ್ವೀಟ್ ಮಾಡ್ತಾರೆ ಪುಕ್ಷಟೆ. ಅವರಿಗೆಲ್ಲ ನಾಡಿದ್ದು ಉತ್ತರ ಕೊಡ್ತೀನಿ, ಹೊಸ ವರ್ಷಕ್ಕೆ ಕೊಡ್ತೀನಿ. ಅಲ್ಲಿವರೆಗೂ ನಿಮಗೆ 2 days ಕೊಡ್ತೀನಿ. ಕರೆಕ್ಟಾಗಿ ಹುಡುಕಿ ಇವತ್ತು ನಂದು ಏನು ಸಿಚುವೇಶನ್ ಅಂತ. ನಿನ್ನೆ ಹಾಕಿ ಹೊಡೆದ್ರಲ್ಲ, ತಿಳ್ಕೊಳ್ಳಿ ಅದನ್ನ.
ಸರ್.
ಆದರೆ ನನ್ನಿಂದ ಕೊಡೋದಿಲ್ಲ ನಿಮಗೆ, ನೀವು ಹುಡುಕಬೇಕದನ್ನ.
ಅಲ್ಲ ಸರ್, ಆರ್.ಅಶೋಕ್ ಅವರು
ಅದು ಬಿಟ್ಟು ರೀ, ಒಂದು ನಿಮಿಷ ರೀ, ಹೋಗಿ ಹುಡುಕ್ರಿ ನೀವು. ತಲೆ ಕೆಟ್ಟವ್ರಿಗೆ ನಾನೇ ಹಾಕ್ರಿ ಹೇಳ್ರಿ. Who's R Ashok? Who is R Ashok? ಯಾರ್ರೀ ಅವರು? ಮಾನ ಮರ್ಯಾದೆ ಇಲ್ಲದೆ ಇರೋರು. ಬಂಗಾರಪ್ಪ ಅವ್ರ ಬಡಾವಣೆಯಲ್ಲಿ ಆರ್ ಅಶೋಕ್ ಅವ್ರದ್ದು ಏನು ಅಂತ ಹೇಳಿ ನಾಡಿದ್ದು ಹೇಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆಯಿಂದ Madhu Bangarappa ಟಾರ್ಗೆಟ್ ಮಾಡಿ ಎಲ್ಲ ಸರ್ಕಾರ ಟಾರ್ಗೆಟ್
ಆಯ್ತು, ನನ್ನನ್ನು ಟಾರ್ಗೆಟ್ ಮಾಡಿ ಏನೂ ಸಿಗಲ್ಲ ರೀ. ನನ್ನನ್ನು ಟಾರ್ಗೆಟ್ ಮಾಡಿದ ಈ ದೇಶದಲ್ಲಿ ಜಸ್ಟಿಸ್ ಅನ್ನೋದು ಇರ್ತದೆ. ನೀವು ಕೂಡ ವಿಚಾರಗಳನ್ನು ಮಾಡಬೇಕು. ನೀವು ಮಾಧ್ಯಮದವ್ರು ಒಂದೇ ಸತಿ ಹಂಗೆ ಹೋಗಬೇಡಿ. ನೀವು ಹೋಗಿ ಯಾರೊಬ್ರು ಏನು ಆರ್ ಅಶೋಕ್ ನಿಮಗೆ ಬ್ರ್ಯಾಂಡ್ ಅಂಬಾಸೆಡ್ರಾ? ಯಾರೋ ಸ್ವಾಮೀಜಿಗಳು ನಿಮ್ಮ ಬ್ರ್ಯಾಂಡ್ ಅಂಬಾಸೆಡ್ರಾ ನಿಮಗೆ?
ಸರ್, ಅವರೊಬ್ಬರು ವಿಪಕ್ಷ ನಾಯಕರಾಗಿ
ಅಲ್ಲ, ಹೇಳಿದ ತಕ್ಷಣ ಏನು ಹೇಳಿದ ತಕ್ಷಣ ಕೇಳಬೇಕಾ? ಕೇಳಕ್ಕಿದ್ಯಾ? ಅವ್ರ ತಟ್ಟೆಯಲ್ಲಿ ಎಷ್ಟು ಜನರಿದ್ದಾರೆ, ಅವ್ರ ಅಕ್ಕಪಕ್ಕ ಹುಡುಕಿರೋರು ಗೊತ್ತಾ? 40,000 ಕೋಟಿ ಏನು ಕಾಂಗ್ರೆಸ್ ಶಾಸಕರು ಹೇಳಿದ್ರು, ಯತ್ನಾಳ್ ಅವ್ರು ತಾನೇ ಹೇಳಿದ್ದು. ಯತ್ನಾಳ್ ಅವರಲ್ಲನ್ರಿ ಡೆಪ್ಯೂಟಿ CM ಯಾರು ಇದ್ದಿದ್ದು? ಇದೇ ಅಶೋಕ್ ಅವ್ರು ತಾನೇ. ಯಾರೇ ಮುಖ್ಯಮಂತ್ರಿ ಇದ್ದಿದ್ದು ಅವಾಗ? ತಗೊಳ್ಳಿ ನೀವು ಸ್ವಲ್ಪ ಪಟ್ಟಿ ನೋಡಿ, ಯಾರಿದ್ರು ಮುಖ್ಯಮಂತ್ರಿ?
ಯತ್ನಾಳ್ ಅವ್ರು ಹೇಳಿದ್ನ ಫಸ್ಟ್ ತಿಳ್ಕೊಂಡು ಅದಕ್ಕೆ ಉತ್ತರ ತಗೊಂಡು ಬನ್ನಿ ನನ್ನ ಹತ್ರ, ಆಮೇಲೆ ನಾನು ಇದಕ್ಕೆ ಉತ್ತರ ಕೊಡ್ತೀನಿ. ಉತ್ತರ ಸಿಕ್ಕಿದೆ ನನಗೆ, ನಿಮ್ಮ ಹತ್ರ ಇಲ್ಲ ಅಷ್ಟೇ. ಅದು ನಾನೇ ಕೊಡಬೇಕು, ನಾನೇ ಕೊಡ್ಬೇಕ್ರಿ?
ಅಲ್ಲ, ನೀವೇ ಕೊಡ್ಬೇಕಲ್ಲ ಸರ್ ಕ್ಲಾರಿಫಿಕೇಶನ್ಸ್.
ಅಲ್ಲ, ನೀವು ಕೇಳಿದ್ರ ಅದನ್ನ ಮುಂಚೆ?
ಈಗ ನಿಮ್ಮ ಮೇಲೆ
ನೀವು ಕೇಳಿದ್ರ ನನಗೆ? ನಿಮಗೆ ಹೇಳಬೇಕು ಅಂತ ಕಾನೂನಲ್ಲಿ ಇದೆಯಾ ನಿಮಗೆ? ಮಾಧ್ಯಮದವ್ರಿಗೆ ನಾನು ಹೇಳ್ಬೇಕಂತ ಕಾನೂನಲ್ಲಿ ಇದೆಯಾ? ಕೇಳಬೇಕು, ಹೇಳಿ ತಾಳ್ಮೆಯಿಂದ, ನಾ ಬರ್ತೀನಿ ನಿಮಗೆ. ಕರೆಕ್ಟಾಗಿ ಓದಿ ಅದೇನು ಅಂತ ಹೇಳಿ.
ಈ ಶಾಲೆಗಳು
ಗೌರವದಿಂದ ಒಂದು ಕಡೆಗೆ ಇದೀನಿ ನಾನು, ನನ್ನ ಜವಾಬ್ದಾರಿ ನಾನು ಮಾಡೋದು ನನಗೆ ಗೊತ್ತಿದೆ. ನನಗೆ ಹಡ್ಬಿಟ್ಟು ದುಡ್ಡು ಮಾಡಿಕೊಂಡು ತೀರ್ಸ್ಕೊಳ್ಳೋದು ನನಗೆ ಆ ರೋಗ ಇಲ್ಲ ನನಗೆ. ಬೇಕಾದ ಜನರು ಬಂದಿದ್ದಾರೆ ಸಹಾಯ ಮಾಡೋದಕ್ಕೆ, ಅಂಥವ್ರು ಇದ್ದಾರೆ ನನಗೆ. ಇವತ್ತು ತೋರಿಸ್ಕೊಟ್ಟಿದ್ದೀರಿ ನೀವೆಲ್ಲರೂ ಸೇರಿ, ವಿರೋಧ ಪಕ್ಷದವರು ವಿಶೇಷವಾಗಿ ಅವ್ರಿಗೆ ಧನ್ಯವಾದ ಹೇಳಬೇಕು. ಟ್ವೀಟ್ ಮಾಡಿದವರಿಗೆ ತುಂಬ thanks. ನನ್ನ ಸ್ಟ್ರೆಂತ್ ಏನು ಅಂತೇಳಿ ಅವ್ರು ತೋರಿಸ್ಕೊಟ್ಟಾರೆ.
ನಿಮ್ ಕಾಂಪ್ರಮೈಸ್ ಆಗಿದೆ ಸರ್, ಹೇಗೆ?
ನಾನು ಯಾಕ್ರಿ ನಿಮಗೆ ಹೇಳ್ಬೇಕು? ಹೋಗಿ ತಿಳ್ಕೊಳ್ರಿ. ಏನು ಕಾಂಪ್ರಮೈಸು? ನಾನು ಯಾಕೆ ಹೇಳಬೇಕು ನಿಮಗೆ? ನೀವು ಎಷ್ಟೇ ಕ್ವಶನ್ ಕೇಳಿ, ನೀವೇ ಹಿಂದೆ ಇದ್ದೀರಾ ಮಾಧ್ಯಮದವರು, ನಾನೇ ಸ್ಪೀಡಲ್ಲಿರೋದು, ನೀವು ತುಂಬ ಹಿಂದೆ ಇದ್ದೀರಾ.
ಹೌದು ಸರ್, ಎಲ್ಲೊಂದು ಈ ಪ್ರಕರಣವನ್ನು ಅಲ್ಲ ಸರ್, ಈ ಪ್ರಕರಣವನ್ನ ತಮ್ಮನ್ನ ಎಲ್ಲೋ ಒಂದ್ ಕಡೆ ಟಾರ್ಗೆಟ್ ಮಾಡ್ತೀರಾ, ಸಚಿವರಾಗಿದ್ದೀರಾ, ಕೆಲಸ ಮಾಡ್ತಿದ್ದೀರಾ, ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ ಸರ್.
ಯಾವ್ದಾರು ರೀ ನನ್ನನ್ನು ಟಾರ್ಗೆಟ್ ಮಾಡೋದಕ್ಕೆ ಯಾರಿಗೂ ಯೋಗ್ಯತೆನೇ ಇಲ್ಲ ಬಿಡ್ರಿ, ಅವರಿಗೆ ಯೋಗ್ಯತೆನೇ ಇಲ್ಲ. ಯಾರ್ಯಾರು ಮಾಡಿದಾರಲ್ಲ, ಫಸ್ಟು ಅವರ ತಲೆಯಲ್ಲಿ ಅವ್ರ ಹಿಂದೆ ಏನೇನಿದೆ ಹೊಲಸು ಅದನ್ನು ನೋಡ್ಕೊಳಕ್ಕೆ ಹೇಳ್ರಿ ಅವರಿಗೆ. ನಾನು ಕಾನೂನುಬದ್ಧವಾಗಿ ನಂದೇನಿದೆ ನಾನು ನೋಡ್ಕೋತೀನಿ. ಮಾಧ್ಯಮದವರು ನೀವು ಕೂಡ ಒಂದು ತಾಳ್ಮೆ ಇಟ್ಕೊಳ್ಳಿ, ಕೇಳಿ. ನಂಗೆ ಕೇಳಬೇಕಾಗಿತ್ತು ಮುಂಚೆ, ಅದಕ್ಕೆ ನಿಮಗೆ ಹೇಳ್ತಾ ಇಲ್ಲ ನಾನು. ನೀವು ಕೇಳಿ, ಏನು compromise? What you think compromise?